ಹಾಂ, ಎಲ್ರಿಗೂ ಈ ಅವಧಿಯೊಂದಿಗೆ ಸ್ವಾಗತ. ಆ, ಸಾತದು ಅನ್ನುವಂತಹ ಇಂಗ್ಲಿಷ್ ಚಟುವಟಿಕೆ ಪುಸ್ತಕಗಳಲ್ಲಿರ್ತಕ್ಕಂತಹ ಒಂದು the little red hen ಅನ್ನುವಂಥ ಒಂದು ಆ, ಸಣ್ಣ ಚಟುವಟಿಕೆ. ಅದನ್ನು ನಾವು ಆ, ಕನ್ನಡದಲ್ಲಿ ಕೂಡ ಮಾಡ್ತಾ ಇದೀವಿ. ಏನಂತಂದ್ರೆ ರೆಡ್ ಇದ್ದದಂತಂದ್ರೆ ಬ್ಲ್ಯಾಕ್ ಹೆನ್ ಅಂತ ಒಂದು ಚಟುವಟಿಕೆಯನ್ನು ಮಾಡ್ತಿದ್ವಿ. ಅದೇ ಸಣ್ಣ ಆ, ಕಪ್ಪು ಕೋಳಿ ಅನ್ನುವಂಥ ಒಂದು ಆಕ್ಟಿವಿಟಿ. ಇದನ್ನ ವಿದ್ಯಾರ್ಥಿಗಳಿಂದ ಈ ಒಂದು ಅವಧಿಯಲ್ಲಿ ಮಾಡಿಸೋಣ. ಓಕೆ.
ಒಂದು ಕಪ್ಪು ಕೋಳಿ ತನ್ನ ಮರಿಗಳೊಂದಿಗೆ ಹೊಲದಲ್ಲಿ ವಾಸಿಸುತ್ತಿತ್ತು.
ಕಪ್ಪು ಕೋಳಿಗೆ ಮೂರು ಸೋಮಾರಿ ಗೆಳೆಯರಿದ್ದರು. ಒಂದು ಬೆಕ್ಕು, ಒಂದು ನಾಯಿ ಮತ್ತು ಬಾತುಕೋಳಿ.
ನಾನು ಬೆಕ್ಕು.
ನಾನು ನಾಯಿ.
ನಾನು ಬಾತುಕೋಳಿ.
ನನಗೆ ಈಗ ಗೋಧಿ ನೆಡುವುದಕ್ಕೆ ಯಾರು ಸಹಾಯ ಮಾಡ್ತೀರಿ?
ನಾನು ಬರುವುದಿಲ್ಲ.
ನಾನು ಬರುವುದಿಲ್ಲ.
ನೀನು ಮಾಡ್ತೀಯಾ?
ನಾನು ಬರುವುದಿಲ್ಲ.
ಹಾಗಾದ್ರೆ ನಾನೇ ಮಾಡ್ತೀನಿ ಬಿಡಿ.
ಮತ್ತು ಅವಳೇ ಗೋಧಿಯನ್ನು ಬಿತ್ತಿದಳು. ಕೆಲವು ಸಮಯ ಕೆಲವು ಸಮಯದ ನಂತರ ಗೋಧಿ ಬೆಳೆದು ಕತ್ತರಿಸಲು ಸಿದ್ಧವಾಯಿತು.
ಈಗ ನನಗೆ ಯಾರು ಗೋಧಿಯನ್ನು ಕತ್ತರಿಸಲು ಸಹಾಯ ಮಾಡ್ತಾರೆ?
ನಾನು ಬರುವುದಿಲ್ಲ.
ನೀನು ಬರುತ್ತೀಯಾ?
ನಾನು ಬರುವುದಿಲ್ಲ.
ನೀನು?
ನಾನು ಬರುವುದಿಲ್ಲ.
ಹಾಗಾದ್ರೆ ನಾನೇ ಮಾಡ್ತೀನಿ ಬಿಡಿ.
ಆದ್ದರಿಂದ ಅವರೇ ಗೋಧಿಯನ್ನು ಗೋಧಿಯನ್ನು ಕತ್ತರಿಸಿ ಸ್ವಚ್ಛಗೊಳಿಸಿದರು.
ಈಗ ನನಗೆ ಗೋಧಿಯನ್ನು ಬೀಸಲು ಯಾರು ಸಹಾಯ ಮಾಡ್ತಾರೆ?
ನಾನು ಬರುವುದಿಲ್ಲ.
ನೀನು?
ನಾನು ಬರುವುದಿಲ್ಲ.
ನೀನು ಬರುತ್ತೀಯಾ?
ನಾನು ಬರುವುದಿಲ್ಲ.
ಹಾಗಾದ್ರೆ ಬಿಡಿ, ನಾನೇ ಮಾಡ್ತೀನಿ.
ಆದ್ದರಿಂದ ಅವಳೇ ಗೋಧಿಯನ್ನು ಹಿಟ್ಟಾಗಿ ಬೀಸಿದಳು.
ಈಗ ನನಗೆ ಯಾರು ಬ್ರೆಡ್ ಮಾಡಲು ಸಹಾಯ ಮಾಡ್ತೀರಿ?
ನಾನು ಬರುವುದಿಲ್ಲ.
ನೀನು ಬರುತ್ತೀಯಾ?
ನಾನು ಬರುವುದಿಲ್ಲ.
ನೀನು ಬರುತ್ತೀಯಾ?
ನಾನು ಬರುವುದಿಲ್ಲ.
ಹಾಗಾದ್ರೆ ಬಿಡಿ, ನಾನೇ ಮಾಡ್ತೇನೆ.
ಕಪ್ಪು ಕೋಳಿ ಸುಂದರವಾದ ದೊಡ್ಡ ಬ್ರೆಡ್ ಅನ್ನು ಬೇಯಿಸಿದಳು.
ಈಗ ಯಾರು ನನಗೆ ಬ್ರೆಡ್ ತಿನ್ನಲು ಸಹಾಯ ಮಾಡ್ತೀರಾ?
ನಾನು ಮಾಡುತ್ತೇನೆ.
ನಾನು ಮಾಡುತ್ತೇನೆ.
ನೀನು?
ಬೌ ಬೌ. ನಾನು ಮಾಡುತ್ತೇನೆ.
ಆಹಾ, ಎಲ್ಲ ಕೆಲಸವನ್ನು ನಾನೇ ಮಾಡಿದ್ದೇನೆ. ಆದ್ದರಿಂದ ನಾನೇ ತಿನ್ನುತ್ತೇನೆ ಮತ್ತು ನನ್ನ ಮರಿಗಳೊಂದಿಗೆ ತಿನ್ನುತ್ತೇನೆ.
ಅಯ್ಯೋ.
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 ಕರಿಕೋಳಿ ತನ್ನ ಸುಂದರವಾದ ಮರಿಗಳನ್ನು ಕರೆದಳು ಮತ್ತು ಬ್ರೆಡ್ ಅನ್ನು ತಿಂದರು.